ಈ ಜ್ಯೇಷ್ಠ ಕಳೆದು ಆಷಾಢ ಕಳೆದು ಶ್ರಾವಣ ಬಂದ್ರೆ ಇವನ್ ಟಾಪಲ್ಲಿ ಬರ್ತಾನೆ ಅನ್ನೋ ಡೈಲಾಗು ಗಿಲ್ಲಿಗೋಸ್ಕರನೇ ಹೇಳಿ ಮಾಡ್ಸಿರೋ ತರ ಇದೆ. ಇವಾಗ ಎಲ್ಲೆಲ್ಲಿ ನೋಡಿದ್ರು ಗಿಲ್ಲಿದೆ ಸುದ್ದಿ. 37 ಕೋಟಿಗೂ ಅಧಿಕ ವೋಟ್ಸ್ ಪಡೆದಿರೋ ಗಿಲ್ಲಿ ಬಿಗ್ ಬಾಸ್ ಹಿಸ್ಟ್ರಿಲೇ ಒಂದು ದಾಖಲೆ ಬರ್ತಿದ್ದಾರೆ. ಈ ದಾಖಲೆನ ಹಿಂದೆ ಯಾರು ಬರ್ತಿರ್ಲಿಲ್ಲ, ಮುಂದೆ ಯಾರು ಮುರಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ಅನ್ಸೋದಿಲ್ಲ. ಯಾಕೆಂದ್ರೆ ಗಿಲ್ಲಿಯ ಕ್ರೇಜು ಅಷ್ಟಿದೆ. ಈ ಕ್ರೇಜು ಇವಾಗ ರಾಜಕೀಯದವರೆಗೂ ತಲುಪಿದೆ. ನಮ್ಮ CM ಸಿದ್ದರಾಮಯ್ಯನವರು ಕಾವೇರಿ ನಿವಾಸದಲ್ಲಿ ಗಿಲ್ಲಿಯನ್ನು ಭೇಟಿಯಾಗಿದ್ದಾರೆ. ಗಿಲ್ಲಿ 50 ಲಕ್ಷ ರೂಪಾಯಿ ದುಡ್ಡು ಗೆದ್ದಿರೋ ವಿಚಾರ ಕೇಳಿ, ಏನಯ್ಯ 50 ಲಕ್ಷ ರೂಪಾಯಿ ಏನ್ ಮಾಡ್ತೀಯಾ ಅಂತ ಕೇಳಿ ಗಿಲ್ಲಿ ಅವ್ರಿಗೆ ಶುಭ ಹಾರೈಸಿದ್ದಾರೆ. ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ನಾನ್ ಬಂದ್ಮೇಲೆ ನಂದೇ ಹವ ಅನ್ನೋ ತರ ಇವಾಗ ಎಲ್ಲೆಲ್ಲೂ ಗಿಲ್ಲಿದೆ ಹವ. ನಮ್ಮ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರು ಕೂಡ ಗಿಲ್ಲಿಗೆ ಮೊದಲಿಂದನೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಗಿಲ್ಲಿ ಗೆಲ್ಬೇಕು ಅಂತ ಆಶಿಸ್ತಿದ್ರು. ಅವರ ಹರಕೆಯಂತೆ ಇವತ್ತು ಗಿಲ್ಲಿ ವಿನ್ನರ್ ಆಗಿದ್ದಾರೆ. ಗಿಲ್ಲಿ ಶಿವಣ್ಣನವರ ಮನೆಗೆ ಹೋಗಿ ಅವರ ಆಶೀರ್ವಾದ ಪಡ್ಕೊಂಡಿದ್ದಾರೆ. ನಮ್ ಕಿಚ್ಚ ಸುದೀಪ್ ಅವರು ಹೇಳ್ದಂಗೆ ಇಲ್ಲಿವರೆಗೂ ಒಂದ್ ಲೆಕ್ಕ, ಮುಂದೆ ಇನ್ನೊಂದ್ ಲೆಕ್ಕ ಅನ್ನೋ ಹಾಗೆ ಗಿಲ್ಲಿ ಅವರ ಲಕ್ಕೆ ಚೇಂಜ್ ಆಗೋಗಿದೆ. ಗಿಲ್ಲಿ ಅವರ ಆಟ ಮೆಚ್ಚಿ ಸುದೀಪ್ ಸರ್ ಅವರು ಫಿನಾಲೆ ಸ್ಟೇಜ್ ಮೇಲೆ 10 ಲಕ್ಷ ರೂಪಾಯಿ ಬಹುಮಾನ ಘೋಷಿಸಿದ್ದಾರೆ. ಗಿಲ್ಲಿ ಅವರು ಸುದೀಪ್ ಸರ್ ಮನೆಗೆ ಹೋಗಿ ಅವರ ಆಶೀರ್ವಾದನ ಪಡ್ಕೊಂಡಿದ್ದಾರೆ. ಇನ್ನು ಗಿಲ್ಲಿ ಗೆದ್ದು ಊರಿಗೆ ಬಂದಾಗ ಸಾವಿರಾರು ಜನ ಸೇರಿ ಗಿಲ್ಲಿಯ ವಿಕ್ಟ್ರಿನ ಸಂಭ್ರಮಿಸಿ ದೊಡ್ಡ ಮಾಡಿ ಹಾರ ಕಟೌಟು ಹಾಕಿ ಸೆಲೆಬ್ರೇಟ್ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ನಲ್ಲಿ ಒಬ್ಬ ಒಳ್ಳೆ ನಿರ್ದೇಶಕನಾಗ್ಬೇಕು ಅಂತ ಆಸೆ ಇಟ್ಕೊಂಡು ಬೆಂಗಳೂರಿಗೆ ಬಂದ ಗಿಲ್ಲಿ ಇವತ್ತು ಜನರ ಮನಸ್ಸು ಗೆದ್ದು ಒಬ್ಬ ಹೀರೋ ಆಗಿದ್ದಾರೆ. ಮುಂದೆ ಅವರು ತಮ್ಮ ಚೊಚ್ಚಲ ಸಿನಿಮಾವನ್ನ ನಿರ್ದೇಶನ ಮಾಡ್ತಾರ ಅಥವಾ ತಾವೇ ಬೆಳ್ಳಿ ತೆರೆಯಲ್ಲಿ ಹೀರೋ ಆಗಿ ರಾರಾಜಿಸ್ತಾರ ಅಂತ ಕಾದು ನೋಡೋಣ.